ಇಲ್ಲೇನ್ ಮಾಡತ್ತೀರ್ಲಿ? ಯಾವ ಹಾಡು ಹಾಡತ್ತೀರಿ? ಯಾವ ಹಾಡ?
ಕುಣಿತಳು ಕುಣಿತಳು.
ಹೌದು, ಇಲ್ಲಿ ಕುಣಿದಲ್ಲ, ಇಲ್ಲಿ ನೋಡಿ ಬರ್ರಿ ನೀವು, ಇಲ್ಲಿ ಕುಣಿದ. ಮಾವ ನಿನ್ನ ಗಾಡಿ ಹೊಡ್ಯಾಕ್ರಿ ಯಾರು ಕಲಿಸಿರೋ ಮಾವ?
ಏ ಹಿಂದ ಮಿಂದ ಮಿಸ್ಕಾಕ್ರೆ.
ಓ ನಮ್ಮ ಹಾಲೇಶ್ ಮಾಮ ಗಾಡಿ ಸಿಗ್ಸ್ಯಾನ ಇಲ್ಲಿ.
ಮಳೆ ಭಾಳ ಆಗೈತಿ ಇಲ್ಲ.
ನಮಸ್ಕಾರ ರೀ. ಇದೊಂದು ಗನಂದಾರಿ ತೆಗದಾಗೈತ್ರಿ. ಈಗ ನಾವ್ ಇದನ್ನ ತೆಗೆದೊಂದು ಗನಂದಾರಿ ತೆಗದ ಮಾಡಕ್ ಬಂದೆವು. ತೆಗಿಬೇಕಂತೇಳಿ ಬಂದೆವು. ಅಲ್ಲಿ ಹಗ್ಗ ಕಟ್ಟಿದ್ವು, ಆಗಲೇ ಹಗ್ಗನ ಹರಿತು ಆ ಗಾಡಿ. ಆ ಗಾಡಿಯಲ್ಲಿ ಜಗಸ ತುಂಬ ಇನ್ನೊಂದ್ಸಲ.
ಈ ಸಲ ಇನ್ನೊಂದ್ ಜಾಗ ಕಟ್ಬೇಕು ಅದಕ್ಕೆ.
ಈ ಗಾಡಿಲಿ ಈ ಗಾಡಿ ಜಗಸೋರಿ ಇವ್ರ.
ಹಾ ನೋಡ್ ಬರ್ರಿ ಇಲ್ಲಿ ಬೇಕಾರೆ ಹಗ್ಗ ಆಗಲೇ ಹೆಂಗ.
ಹೆಂಗೆ ಮಾವನಿ ಹೆಂಗೇನ?
ಏ ನಾ ಹೊಂಟೀನಿ,
ಏ
ಸರ್ಲೆ ಏಯ್ ಬರ್ಲಿ.
ನಾ ಹೊಂಟೀನಿ ಸರಿ
ಓಯ್
ಹೋಗಲಿ.
ಅಲ್ಲಿ ನಮದ ಅಲ್ಲಿ ಹರಿದ ಹನ್ನೆರಡು ನೋಡು ನೋಡಲ್ಲಿ ಅವ ಹೆಂಗ್ ತಿರ್ಸ್ತಾನ. ನಾ ಡ್ರೈವರ್ ಅದ ಮಾಳ ಮೋ ತಿರ್ಸ್ತಾನ ನೋಡಲ್ಲಿ. ನಿಮ್ಮಪ್ಪ ನೋಡಲ್ಲಿ ಗಾಡಿ ಹೆಂಗ್ ಹೊಡತಾನ. ಹಿಂದ್ ಬಾ ಹಿಂದ್ ಬಾ. ಏ ಇತ್ತಾತ ಇತ್ತಾಗ ನೋಡ್ರಿ ಏನ್ ಮಾಡುದ, ರೈತರ ಬಾಳೆ ಇಂಥದೈತಿ. ನಾನ ಈಗ ತೆಗ್ಯಾಕ್ ಬಂದ್ ಬೆವ್ರು ಬರತೈತ್ರಿ, ಏನ್ ಮಾಡೋದು. ಆಗಲೇ ಒಂದ್ಸಲ ಹಗ್ಗ ಕಟ್ಟಿದ್ವು ಹರಿತ್ರಿ, ಮತ್ತೆ ಹೊಳ್ಳಿ ಫುಲ್ ಸಿಕ್ಕೊಂಡ್ಬಿಟ್ಟೈತ್ರಿ ಅಡೆಗ. ಇಳಿಯಪ್ಪಿ ತೆಗಿನ ಇವ್ರದೊಂದು ತಿನ್ರಿ ಅದ್ರಾಗ ಅವನಾರ. ಬರ್ಲಿ ಬರ್ಲಿ ಬರ್ಲಿ.
ಹಾ ಏನ್ ನೋಡ ಏನ್.
ಆ ಹಗ್ಗ ಸಾಲದಲ್ಲ ಅನ್ಸುತ್ತೆ ಈಗ ಅದ ಹೊಳ್ಳಿ.
ಗಾಡಿ ಇನ್ನೊಂದ್ ಜಾಗ.
ಇನ್ನ ಹಿಂತ ಹೋಗ್ಬೇಕು ಸ್ವಲ್ಪ. ಗುಲಾಬಿ
ಏಯ್
ಏಯ್ ಇಲ್ಲಿ ಯಾಕೆ ಓಡಾಡತ್ತಿ?
ತಾಲಿ
ಹ್ಞೂ
ಅಲ್ಲೇನಿಲ್ಲ, ನೆಟ್ಟಗ ಅಲ್ಲಿ ನೋಡ
ತನು ಬೀರು ಧನು ನಿನ್ ಮನು ಎಲ್ಲಿ ಹೋದ?
ನೋಡ.
ನೋಡ್ರಿ ಗಾಯ್ಸ್, ಈಗ ಈ ಗಾಡಿ ನಾ ಹೊಡಿತೀನಿ, Tractor ಅವ ಹೊಡಿತಾನೋ. ಏ ಯಪ್ಪ ಸರಿ ಹಿಂದೆ ಮುಂದಿನ ಸರಿ ತಗ.
ಸರಿ ಈ ಕಡೆ ಬರ್ರಿ, ಏ ಈ ಕಡೆ ಬರ್ರಿ, ಏ ಈ ಕಡೆ ಬರ್ರಿ, ಗಾಡಿ ಹೋಯ್ತು ಬರ್ರಿ ಅದು.
ಅವ ಗಾಲಿ ಬಡಿಯಾಗ ಕಲ್ ಹಾಕ್ಬೇಕು ಮಾವ.
ಹ್ಮ್
ಗಾಲಿ ಬಡಿಯಾಗ ದಮ್ ಕಲ್ ಹಾಕ್ಬೇಕು.
ನಮಗ್ ಕಲ್ಲ ಸಿಗುದಿಲ್ಲ ಅಡಿವಾಗ.
ಹಾ
ಹ್ಮ್ ಹ್ಮ್ ನೋಡಾಕ್ ಮತ್ತೆ ಗುಡ್ಡ.
ಹಾ ಹೋಲ್ಯ ಹೋಲ್ಯ.
ಏನಾತ
Tractor ಅಲ್ಲೇ ಐತೆ ಅದ.
ಹಗ್ಗ ಹರಿತಾನ
ಇಲ್ಲ ಬಿಚ್ಚೈತಿ ಅದ, ಅಟ್ ಚಂದ ಕಟ್ರಿ.
ನೋಡು.
ಬಾ ಬಾ ನಿಧಾನ ಬಾ.
ಒಮ್ಮೆ ಹಗ್ಗ ಕಟ್ರು, ಅದ ಗಾಡಿ ಇಲ್ಲೇ ಉಳ್ದೈತಿ, ಅವ್ನ್ ಮುಂದೆ ಗಾಡಿ ತೊಗೊಂಡ್ ಹೋಗ್ಯಾನ ಮಾವ.
ನಾ ಏನ್ ಮಾಡ್ಲಿ, ನಾ ಜಗ್ಗೊಂಡಿದ್ದೀನಿ. ಇಚ್ಚಿಕ್ ಕಟ್ಟು ಅಣ್ಣ, ನಡು ಕಟ್ಟು, ಮತ್ತ ಒಂದು ಮೂಲೆ ಹಾಕತ್ತ ಮೂಲೆ ಕಟ್ಟು.
ಯಾರಿಗಪ್ಪ ಇದೇ ಸೈಡ್ ಕಿತ್ತು ಬರಲ್ಲ.
ಹ್ಮ್
ಇದ Tractor ಚಾಲೂ ಮಾಡಿ ಮೊದಲು ದಿನ ಇದನ್ನ ಎಬ್ಬಿಸ್ಬೇಕು ಅನಸ್ತೈತಿ.
ಅದನ್ನ ಬಿಚ್ಚೆ ಬಿಟ್ಟಿವಿ, ಅದನ್ನ ಸಂಬಂಧ ಇಲ್ಲ ಅದಕ್ಕೆ ಈಗ.
ಅವ್ನ್ ಬಿಚ್ಚಿದೇವಪ್ಪ.
ಬಿಚ್ಚಿರಿ ಇದನ್ನ.
ಹ್ಮ್
ಏ ಇಲ್ಲೊಂದ್ ಬಲಿ ಇತ್ತಾಮಲ್ಲ.
ನನ್ನ ಗಾಡಿ ಕೆಸರಾಗ ಸಿಕ್ಕೈತಿ, ಆ ಗಾಡಿ ಮುಂದ ಹೊಕ್ಕೈತಿ, ಹಗ್ಗ ಕಟ್ರು ಬಿಚ್ಚಾತೈತಿ, ಕಚ್ಚಿ ಕಟ್ರೆ ಹರಿ ಆತೈತಿ.
ನಾ ಗಾಡಿ ಕಿತ್ತ ಹೋತ್ ಮಾಡಿನ, ಗಾಡಿ ಹೋತ್ ಬಿಡ ಮುಂದೆ ಮತ್ತೆ ಪಾರಾತ ನಂಗೆ.
ಹಾ ಅದು ಅದು ಆ ಆ ಗಾಡಿ ಪಾರಾತು. ಹಿಂಗ್ ಗಚ್ಚ ಕಟ್ಟಟೆ ನಾವು ಗಾಡಿ ಹೊಡ್ಯಾಕತ್ರ ಹಂಗ ಅವು ಕಿತ್ತು ಬಂದ್ ಬಿಡ್ತಾವ.
ಏನ್ರ ಮಾಡಿ ಬರ ಮತ್ತೆ.
ಇದ ಎದಿ ಹತ್ತಿತಿ ಅದಕ್ಕೆ ನೆಲಕ್ಕೆ. ಸ್ವಲ್ಪ ಮುಂದಿನ ಹಿಂದಿನ ಗಾಲಿ ಏರಿಗೆ ಬಂದ್ರೆ ಬರುತ್ತೆ
ಇದು ನೋಡ್ರಿ.
ನೀ ಹೋಗ ಮುಂದೆ ಚಾಲೂ ಮಾಡೋಗ ಸಾಕು.
ಅವ್ ಅದ್ರ ತಾನು ಕೇಳಿ ನಾನು ಹೋಗಿ
ನಾನು
ಏನಂತ
ಹೋಲೆ. ಹೌದು ಹೌದು ಹೋಲೆ.
ಶಬ್ಬಾಷ್
ಆ ಬಲಿ ತಂದು ಕೊಟ್ಟ ಮ್ಯಾಗ ಕೆಲಸ ಆಯ್ತು.
ಬಲೆ ಗಟ್ಟಿ ಬಲಿಪ್ಪ ಅದು ಮತ್ತ
ಅಂತ ಇಂತೂ ಗಾಡಿ ತೆಗೆದು
ಸಿಕ್ಕೊಂಡ ಹೋಗಲ್ಲಿ.
ನಮ್ಮ
ನೋಡ್ರಿ. ಇಲ್ಲಿ ತೆಗ್ನಾನ ಗಾಡಿ ತೆಗೆದೆವು. ಗಾಡಿ ತೆಗನಾಗಿದ್ದಾಗ ಎಷ್ಟು ಒಳಗಿತ್ತು ಅನ್ನೋದನ್ನ ಅದನ್ನ ನೋಡಿ ಅರ್ಥ ಮಾಡ್ಕೊಂಡ್ರಿ.
ನಿಮ್ಗ ಆಳವಾಗಿ ತೋರಿಸ್ತೀವಿ.
ಹಾ, ಆಳವಾಗಿ ನೋಡಿ. ಇದನ್ನ ಪ್ರಶಾಂತ್ ನೀಲ್ ಅವ್ರ ಟೈಪ್ ಹೇಳ್ಬೇಕಾದ್ರೆ ಬಹಳ ನಿಗೂಢವಾಗಿ ಹೇಳದ್ ಹೇಳ್ಬೇಕಾಕತಿ. ಬಟ್
ಮುಂಜಾನೆ ನೀರ್ ಬಿಟ್ಟಾರ ಇಲ್ಲಿ ಬಿಡುದ.
ಹಾ, ಅದು ಸ್ಪ್ರಿಂಕ್ಲರ್ ಹಚ್ಚಿರ್ಲ ಅಲ್ಲಿ.
ಅಲ್ಲಿ ಸ್ಪ್ರಿಂಕ್ಲರ್ ಫುಲ್ ಇದನ್ನಾಗಿ ಈ ಕಡೆ ಬಂದವು.
ಹ್ಮ್ ಓಕೆ,
ಯಪ್ಪ
ಹಾ
Tractor ಅಂತೂ ಬಂತು.
ಇವ್ರ ಅದಾರ ರಂಟಿ ಒಂದ್ ಜರ ಜಗಿಸ್ ಬಿಡ್ಬೇಕಪ್ಪ ಅವ್ರ ಕೈಲಿ.
ಏ ರಂಟಿಗೆ ಜಪ್ಪನ್ ಬರ್ಪ.
ಇನ್ನು ಮತ್ತೆ ಅದನ್ನ ರಂಟಿ ಜಗದ
ಅದೊಂದ್ ಮಾಡಿ ಹೋಗ್ಬಿಡ್ರಿಪ್ಪ, ಒಳ್ಳೆ ಬಂದದಕ್ರಿ, ಒಳ್ಳೆ ನೀರ್ ಪೀರ್ ಕುಡಿಯಾರದ್ರ ಹೇಳ್ರಿ.
ಬೇಡ, ನಮಗ್ ಬಿಸ್ಲೇರ್ ಅದಾವ.